ಮುಂದಿಟ್ಟಿದ್ದೀನಿ. ಹಾಡುಗಳ ಮೂಲಕ ಮತ್ತು ನಾನು ಸಣ್ಣ ತುಣುಕು ನಿಮ್ಗೆ ತೋರಿಸಿದ್ದೀನಿ. ಈ ಚಿತ್ರದ ಬಗ್ಗೆ ನಾನು ಹೇಳ್ತೀನಿ, ಈಗ ಹೇಳ ಡೀಟೇಲ್ ಆಗಿ ಸರ್. ಇದು ಹುತ್ಮ ಹುತಾತ್ಮ ಬಾಲಕ ಅಂತ ನಾಲ್ಕನೇ ಕ್ಲಾಸಲ್ಲಿ ಒಂದು ಪಾಠ ಇದೆ ಸರ್. ಇವಾಗಲೂ present text book, Kannada text ಬುಕ್ಕಲ್ಲಿದೆ. ಅದನ್ನು ಆರಿಸ್ಕೊಂಡು cinema ಮಾಡಬೇಕು ಅಂತ ಟೂ ತೌಸಂಡ್ ನೈನ್ಟೀನ್ ಸ್ಟಾರ್ಟ್ ಮಾಡಿದೆ ನಾನು ಆ್ಯಕ್ಚುಲಿ ಇದ್ರ ಮೇಲೆ ವರ್ಕ್ ಮಾಡೋಕ್ಕೆ. ಅವಾಗ ಅವ್ರ ಫ್ಯಾಮಿಲಿ ಅವ್ರು ಎಲ್ಲೆಲ್ಲಿದ್ದಾರೆ ಹುಡುಕಿ, ಅಂದರೆ ಇದು ಹುತಾತ್ಮ ಬಾಲಕ ಬಂದ್ಬಿಟ್ಟು ಹುಬ್ಬಳ್ಳಿಲಿ ನೈನ್ಟೀನ್ ಫಾರ್ಟಿ ಟೂಲಿ ಒಂದು ಹುಡುಗ ಸತ್ತೋಗ್ತಾನೆ. ಅದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ. ಅವನ ಹೆಸರು ನಾರಾಯಣ್ ಗೋವಿಂದಪ್ಪ ಮಹಾದೇವ್ ಧೋನಿ ಅಂತ. ಅದೇ ಲೆಸನ್ನ ತಗೊಂಡು ಈ ಚಿತ್ರ ಮಾಡಿರ್ತೀನಿ ಸರ್. ಆ ಕಥೆಯನ್ನ ಆ್ಯಕ್ಚುಲಿ ನಮ್ಮ ಇವರು ಬಸವರಾಜ ಬೊಮ್ಮಾಯಿ ಸರ್ ತಾಯಿ ಒಂದು ತುಣುಕನ್ನು ಬರ್ದಿದ್ದಾರೆ, ಒಂದು ಚ ಸಣ್ಣ ಬುಕ್ಕಲ್ಲಿ ಬರ್ದಿದ್ದಾರೆ ಆ ಕತೆ. ಮತ್ತೆ ಸ್ಕೂ ಸ್ಕೂಲಲ್ಲಿ ಇರುವಂಥ ಟೆಕ್ಸ್ಟ್ ಬುಕ್ಕಲ್ಲಿ ಇರುವಂಥ ಕಥೆಯನ್ನು ತಗೊಂಡು, ಲೆಸನ್ನ ತಗೊಂಡು ಕತೆ ಮಾಡಿ, ಅದಕ್ಕೆ ಚಿತ್ರಕಥೆ ಮಾಡಿ, ಆ ಡೈಲಾಗನ್ನು ನಮ್ಮ ಮಾಸ್ಟ್ರು ಬರೆದಿದ್ದಾರೆ. ಕುಲಕರ್ಣಿ ಜೇಸು ಅಂತ ಅವ್ರ ಹೆಸರು. ಅವರು ರಿಟೈರ್ಡ್ ಮಾಸ್ಟ್ರು, ಅವರು ಬಾಗಲಕೋಟೆಯವರು. ಮತ್ತು ಇನ್ನು ನಮ್ಮ ಆ ಕತೆ ಬಗ್ಗೆನೇ ಹೇಳಬೇಕು ಅಂತಂದರೆ, ಆ ಹುಡುಗ ಲ್ಯಾಮಿಂಗ್ಟನ್ ಸ್ಕೂಲಲ್ಲಿ ಓದ್ದ ಹುಡುಗ. ಹುಬ್ಬಳ್ಳಿಲಿ ಲ್ಯಾಮಿಂಗ್ಟನ್ ಹೈಸ್ಕೂಲ್ ಅಂತ ಪ್ರೆಸೆಂಟ್ ಇವಾಗಲೂ ಇದೆ ಹುಬ್ಬಳ್ಳಿಲಿ ಆ ಸ್ಕೂಲು. ಅಲ್ಲಿ ಓದಂಥ ಹುಡುಗ. ಆ ಕತೆ ಇದ್ದಿದ್ದು ಬರೀ ಒಂದೇ ಒಂದು ಪೇಜು ಸರ್. ಏನು ಅಂತಂದರೆ, ಆ ಲ್ಯಾಮಿಂಗ್ಟನ್ ಸ್ಕೂಲಲ್ಲಿ ನೈನ್ಟೀನ್ ಫಾರ್ಟಿ ಟೂ ಅಲ್ಲಿ ಲ್ಯಾಮಿಂಗ್ಟನ್ ಸ್ಕೂಲ್ ಓದ್ತಾ ಇದ್ದಿದ್ದ ಹುಡುಗ all of a sudden one day ತನ್ನ ತಾಯಿ ಹತ್ರ ಬರ್ತಾನೆ. ಅವಾಗ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಚಳವಳಿ ನಡೀತಾ ಇರ್ತದೆ. ಆ ಮೂಮೆಂಟ್ಗೆ ನಾನು ಹೋಗ್ಬೇಕು ಅಂತ ತನ್ನ ತಾಯಿ ಹತ್ರ ಕೇಳ್ತಾನೆ ಪರ್ಮಿಷನ್ನ. ಆ ತಾಯಿ ಹೇಳ್ತಾಳೆ, ಇಲ್ಲ ನೀನು ಸಣ್ಣವನಿದ್ದೀಯೆ, ನೀನು ಹೋಗ್ಬಾರ್ದು ಅಲ್ಲಿಗೆ ಅಂತ. ಇಲ್ಲ ನಾನು ಹೋಗ್ಲೇಬೇಕಮ್ಮ, ನಂಗೆ ಆಶೀರ್ವಾದ ಮಾಡು ಅಂತಾಳೆ. ಸರಿ ಆಯಿತು ಅಂತ ತಾಯಿ ಆಶೀರ್ವಾದ ಮಾಡ್ತಾಳೆ. ತಾ ತನ್ನ ತಾಯಿ ಹತ್ರ ಆಶೀರ್ವಾದ ತಗೊಂಡು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ಚಳವಳಿಗೆ ಬರ್ತಾನೆ. ಬಂದಾಗ ಬ್ರಿಟಿಷ್ ಪೊಲೀಸರು ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿದಾಗ ಅವ್ರಿಗೂ ಅವ್ರಿಗೂ ಮಾತುಕತೆ ನಡೀತದೆ. ಆ ಮಾತಿನ ಚಿಕ್ಕಮುಗ್ಗೆಯಲ್ಲಿ ಆ ಹುಡುಗ ಪ್ರಾಣ ಬಿಡ್ತಾನೆ ಸರ್. ಪ್ರಾಣ ಸ್ಪಾಟಲ್ಲೇ ಆಗಲ್ಲ, ಒಂದು ಹಾಸ್ಪಿಟ್ಲಲ್ಲಿ ಬಿಡ್ತಾನೆ. ಕಡೆಗೆ ಅಲ್ಲಿ ಬಂದು ಅಲ್ಲಿ ಇದ್ದ ಬ್ರಿಟಿಷ್ ಹವಾಲ್ದಾರ್ ಬಂದ್ಬಿಟ್ಟು, ನಿನ್ಗೆ ಏನು ಬೇಕು ಅಂತ ಕೇಳಿದ್ರೆ, ನನಗೆ ಸ್ವರಾಜ್ಯ ಬೇಕು, ನಮ್ಮ ದೇಶನ ಬಿಟ್ಟು ತೊಲಗಿ ಅಂತ ಕೇಳ್ತಾನೆ. ಆ ತುಣುಕನ್ನು ತಗೊಂಡು, ಅಂದ್ರೆ ಆ ಲೆಸನ್ ಇದ್ದು ಒಂದು ಸಣ್ಣ ಕಥೆಯನ್ನು ತಗೊಂಡು ಚಿತ್ರಕಥೆ ಮಾಡಿ ಚಿತ್ರ ಮಾಡಿದ್ದೀನಿ ಸರ್.
ಸರ್ ಮೊಬೈಲ್ ಇಳಿಸಿ.
ಇದು ಯಾವಾಗಲೂ ಶೂಟಿಂಗ್ ಆಗುತ್ತೆ?
ಸರ್. ಇದು ಶೂಟ್ ಮಾಡಿದ್ದು ಲಾಸ್ಟ್ ಇಯರ್ ನಾನು ಟ್ವೆಂಟಿ ತ್ರೀಲಿ ಆ್ಯಕ್ಚುಲಿ ಕರೆಕ್ಟ್ ಎಕ್ಸಾಕ್ಟಾಗಿ ಒನ್ ಇಯರ್ ಆಯಿತು. ಮುಧೋಳಲ್ಲಿ ಶೂಟ್ ಮಾಡಿದೆ ಸರ್ ನಾನು.
ಪಠ್ಯಪುಸ್ತಕಕ್ಕೆ ಬಳಕೆ ಮಾಡ್ಕೊಳ್ಳೋದಾದ್ರೆ ಅದಕ್ಕೊಂದು ಪರ್ಮಿಷನ್ ಅಂತ ತಗೊಂತಾರೆ,
ಆ ಪರ್ಮಿಷನ್ ಆ ಫ್ಯಾಮಿಲಿ ತೊಗೊಂಡಿದ್ದೀನಿ. ಆ ಫ್ಯಾಮಿಲಿ ಅವರು ಇದ್ದಾರೆ, ಇನ್ನು ಅವರು ಚಿಕ್ಕಪ್ಪ ಇದ್ದಾರೆ, ಅಂದರೆ ಅವರ ಆ ಹುಡುಗನ ಫ್ಯಾಮಿಲಿ ಅವರು ಫುಲ್ ಇದ್ದಾರೆ, ಅವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡಿದ್ದೀನಿ, ತಗೊಂಡು ಮಾಡಿರೋದು ಸರ್.
ಸರ್, ಆಮೇಲೆ ಮೊದಲನೇ ಹಾಡು ಪ್ಲೇ ಆಯ್ತಲ್ಲ, ಆ ಹುಡುಗಂದು ಮತ್ತೆ ವಾಯ್ಸ್ಗೂ ಒಂಚೂರು ಎಲ್ಲೋ ಮಿಸ್ ಮ್ಯಾಚ್.
ಹಾಂ ಸರ್,
ಎರಡು ಮೂರನೇ ಹಾಡೋದು ಅಷ್ಟೇ, ವಾಯ್ಸು ಶೂಟ್
ಮಿಸ್ ಮ್ಯಾಚ್ ಆಗಿದೆ ಸರ್.
ಬೇರೆ ಬೇರೆಯವ್ರ ಕೈಯಲ್ಲಿ ಆಡಿಸ್ಬೋದಿತ್ತು, ದೊಡ್ಡವ್ರ ಕೈಯಲ್ಲಿ ಆಡಿಸ್ಬಾರ್ದಿತ್ತು ಅಂತ.
ಮ್ಯಾಚ್ ಅಲ್ಲ, ದೊಡ್ಡವ್ರ ಕೈಲಿ ಆಡ್ಸಿದ್ದೀರ ಮಕ್ಕಳಿಗೆ.
ಹೌದು, ತುಂಬ ಮೆಚುರಿಟಿ ಕಾಣ್ತಾ ಇದೆಯಾ?
ಹಾಂ, ತುಂಬ ತುಂಬಾನೇ ಜಾಸ್ತಿ
ಮೆಚುರಿಟಿ ಕಾಣ್ತಾ ಇದೆಯಾ? ಓಕೆ, ಏಜ್
ಆ ಏಜ್ ಗ್ರೂಪ್ ಅಲ್ಲ.
ಏಜ್ ಗ್ರೂಪ್ ಅಲ್ಲ.
ಏಜ್ ಅಲ್ಲ, ಓಕೆ. ಹಾಂ, ತೊಂದರೆ ಇಲ್ಲ ಸರ್. ಮತ್ತೆ ಇವಾಗ ನನಗೇನು, ನಾನು ಆ್ಯಕ್ಚುಲಿ ಈ ಮಂತ್ ರಿಲೀಸ್ ಮಾಡಬೇಕು ಅಂತಿದ್ದೆ, ಆಡಿಸ್ಬೋದು ಸರ್, ಏನು ಪ್ರಾಬ್ಲಮ್ ಇಲ್ಲ, ಆಡ್ಸೋಣ, ಟ್ರೈ ಮಾಡ್ತೀನಿ.
ಟ್ರೈ ಮಾಡಿ, ಯಾಕಂದ್ರೆ
ಅಲ್ಲ, ವಯಸ್ಸು
ಹಾಂ,
ತುಂಬಾ ಇದಾಗ್ತಾ ಇದೆ.
ಕಡಿಮೆ ಆಗಿದ್ರೆ ಮ್ಯಾಚ್.
ಮೆಚುರಿಟಿ ಜಾಸ್ತಿ ಕಾಣ್ತಾ ಇದೆಯಾ ಸರ್? Okay okay okay. ಇದನ್ನು ಆ್ಯಕ್ಚುಲಿ ನಾನು ಎ ಟು ಮ್ಯೂಸಿಕ್ಕಿಗೆ ಆಲ್ರೆಡಿ ಕೊಟ್ಟಿದ್ದೀನಿ ಸರ್ ರೈಟ್ಸ್ನ, ಅವ್ರು ಪರ್ಚೇಸ್ ಮಾಡಿದ್ದಾರೆ. ನೋಡೋಣ, ಸಾಧ್ಯವಾದರೆ ಕರೆಕ್ಷನ್ ಮಾಡ್ತೀನಿ ಸರ್ ಎರಡು ಸಾಂಗ್ನ. ಬೇರೆ ಏನೋ ಇದ್ದರೆ ದಯವಿಟ್ಟು ಕೇಳ್ಬೋದು ಸರ್. Any questions
ಎಷ್ಟು ದಿನ ಆಯ್ತಲ್ಲ ಶೂಟ್?
ಸರ್? ಎಲ್ಲ ಓವರ್ ಆಲ್ ಒಂದು ಫಾರ್ಟಿ ಡೇಸ್ ಶೂಟ್ ಮಾಡಿದ್ವಿ. ಮತ್ತು ಏನಂದರೆ ಬ್ರಿಟಿಷರ್ಸು ಮತ್ತು ಮಕ್ಕಳ ಜೊತೆ ನಾನು ಶೂಟ್ ಮಾಡಿದ್ದೆ ಸರ್. ದೊಡ್ಡವ್ರು ಯಾರಿಲ್ಲ. ದೊಡ್ಡವರು ಅಂದರೆ ನಮಗೆ ಮೂಗ್ ಸುರೇಶಣ್ಣ ಮತ್ತು ವೀಣಾ ಸುಂದರ್ ಅವರು, ನಾಗೇಶ್ ಮಯ್ಯ ಅವರು, ಸುಮಾರು ಕಲಾವಿದರು, ನಮ್ಮ ಕನ್ನಡ ಕಲಾವಿದರನ್ನ ಎಲ್ಲರೂ ಬಳಸ್ಕೊಂಡಿದ್ದೀನಿ. ಒಬ್ಬರು ಮಾತ್ರ ಬ್ರಿಟಿಷ್ ಆಫೀಸರ್, ನಾವು ನಾಲ್ಕು ಜನ ಅವರು ಇರ್ಲಾಗೆ ಆರ್ ಆರು ಮತ್ತು ಸುಮಾರು cinema ಬ್ರಿಟಿಷ್ ಪಾತ್ರ ಮಾಡಿದ್ದಾರೆ ಅವರು. ಆ ಪಾತ್ರಕ್ಕೆ ಅವ್ರನ್ನೇ ಕರ್ಸ್ಕೊಂಡು ಆ್ಯಕ್ಟ್ ಮಾಡಿಸಿದ್ದೀನಿ ಸರ್.
ಯಾಕಂದರೆ ನೀವು ಪ್ರೊಡಕ್ಷನ್ ನೋಡ್ಕೊತಿದ್ದೀರ, ಡೈರೆಕ್ಷನ್ ಅಂತ ಬಂದಾಗ ಅದು ನಿಮ್ಮ ಮಗ ಹೀರೋ, ಇವೆಲ್ಲವೂ ಹೆಂಗೆ ಹ್ಯಾಂಡಲ್ ಮಾಡೋದು, ಎಷ್ಟು ಕಂಟ್ರೋಲ್?
ಹಾಂ ಸರ್. ಸರ್ ಅದೇ ಇದು ಆ್ಯಕ್ಚುಲಿ ನಾನು ಹತ್ಯ ಅಂತ ಲಾಸ್ಟ್ ನಿಮ್ಗೆ ಗೊತ್ತಿತ್ತು, ಹತ್ಯ ಅಂತ ಒಂದು cinema ಮಾಡಿದೆ. ಆ ಟೈಮಲ್ಲಿ ನನ್ನ ಮಗ ಆ್ಯಕ್ಟ್ ಮಾಡ್ತಾ ಇರಲಿಲ್ಲ, ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೆ ಅದರೊಳಗೆ. ಇದರೊಳಗೆ ಎಲ್ಲನೂ ನಾನೇ ಹ್ಯಾಂಡಲ್ ಮಾಡಿದೆ ಸರ್, ಲೊಕೇಶನ್ನಿಂದ ಹಿಡಿದು. ಯಾಕೆಂದರೆ ನನಗೆ ಈ ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸು, cinema ಮಾಡೋದು ಭಾಳ ಈಸಿ ಅನಿಸ್ತಾ ಇದೆ ಸರ್ ನನಗೆ. ಯಾಕೆಂದ್ರೆ ನಾನು ರವಿ ಸರ್ ಜೊತೆ ಇವಾಗಲೂ ಕೆಲಸ ಮಾಡ್ತಾ ಇದ್ದೀನಿ. ಅವ್ರದ್ದು I am god ಅಂತ ಒಂದು ಶೂಟಿಂಗ್ ನಡೀತಾ ಇದೆ ಇವಾಗ ಪ್ರೆಸೆಂಟು. ಎಕ್ಸಿಕ್ಯೂಟಿವ್ ಅವರಿಗೆ ಹಾಗೆಯೇ ಅವ್ರ cinema ಅವ್ರ ಕಂಪನಿನ ಮಾಡ್ತಾನೆ ಇದ್ದೀನಿ. ಸೊ ಅವ್ರು ಡೈರೆಕ್ಟ್ ಮಾಡಿದ್ರೆ ನಾನು ಎಕ್ಸಿಕ್ಯೂಷನ್ ನಾನೇ ಮಾಡ್ತೀನಿ. ಅವ್ರನ್ನ ನೋಡಿ ನೋಡಿ ತುಂಬ ಕಲಿತು ಪ್ರೊಡಕ್ಷನ್ ಸೈಡ್ ಆಗಲಿ ಮತ್ತು ಇದು ನನಗೆ cinema ಮಾಡೋದು ತುಂಬ ಕಷ್ಟ ಅಲ್ಲ ಸರ್. ಹೊಸ ಪ್ರೊಡ್ಯೂಸರ್ಸ್ಗೆ ಇವತ್ತಿನ ದಿನ ಏನು ಕಷ್ಟಪಡ್ತಾರೆ ನೋಡ್ತಾ ಇದ್ದೀನಿ ನಾನು. ಆದ್ರೂ ನನಗೆ ಈ ಗನ್ನು ಬಾಂಬು ಅದೆಲ್ಲ ಬಿಟ್ಟು ಒಂದು ರೆಟ್ರೋ cinema ಮಾಡೋಣ, ಒಂದು ಸ್ಟೇಟ್ ಅವಾರ್ಡ್ಗೆ ನ್ಯಾಷನಲ್ ಅವಾರ್ಡ್ಗೆ ಏನಾದ್ರು ದಕ್ಬೋದೇನೋ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹಂಡ್ರೆಡ್ ಪರ್ಸೆಂಟು ಇದನ್ನು ಪ್ಲ್ಯಾನ್ ಮಾಡಿ ಮಾಡಿರೋದು ಸರ್.
ಇಂಗ್ಲೀಷ್ ಸಬ್ಟೈಟಲ್ ಮಾಡ್ಸಿದ್ದೀರಾ?
ಹಾಂ, ಮಾಡಿದ್ದೀನಿ ಸರ್.
ನಿಮ್ಗೆ ಯಾವುದೇ ಥರ ಫೆಸ್ಟಿವಲ್ಲು ಅಂತ ಕಲ್ಚರಲ್
ಸರ್ ಫೆಸ್ಟಿವಲ್ಸ್ಗಿನ್ನ ನನಗೆ ನನ್ನ ಇಂಟೆನ್ಷನ್ನು ಒಂದು ಕಡೆ ಮುಟ್ಟಬೇಕು ಸರ್. ಅದು ಸ್ಟೇಟ್ ಅವಾರ್ಡ್ ಆಗಲಿ ನ್ಯಾಷನಲ್ ಅವಾರ್ಡ್ಗಾಗಲಿ. ಒಬ್ಬ ಹುಡುಗ, ಇಂಥ ಹುಡುಗ ಹುಬ್ಬಳ್ಳಿಲಿ ಒಬ್ಬ ನೈನ್ಟೀನ್ ಫಾರ್ಟಿ ಟೂಲೇ ಫ್ರೀಡಮ್ ಫೈಟ್ ಫೈಟ್ ಮಾಡಿ ನಮ್ಮ ಹುಬ್ಬಳ್ಳಿ ಹುಡುಗ ಒಬ್ಬ ಸತ್ತಿದ್ದಾನೆ ಅನ್ನೋದು ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಒಂದು ಟ್ರೈ ಮಾಡಿದ್ದೀನಿ ಸರ್.
ಈ ಸರ್ಕಾರದಲ್ಲಿ ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟು ಅದಕ್ಕೆಲ್ಲ ಇದನ್ನು ಕೊಟ್ಟರೆ ಆ ಥರದ್ದೇನಾದ್ರು ಇದೆಯಾ?
ಸರ್ ಅದು ಆ್ಯಕ್ಚುಲಿ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ಏನು ಅಂತಂದರೆ ಸ್ಕೂಲ್ಸಲ್ಲಿ ಲೆಸನ್ ಇರೋದ್ರಿಂದ ಸ್ಕೂಲ್ಸಲ್ಲಿ ತೋರಿಸ್ಬೇಕು ಅಂತ ಒಂದು ಇಟ್ಕೊಂಡಿದ್ದೀನಿ ಸರ್. ಸ್ಕೂಲಲ್ಲೆಲ್ಲ ಎಲ್ಲ ಸ್ಕೂಲ್ ಮಕ್ಕಳಿಗೆ ಇದು ರೀಚ್ ಆಗಬೇಕು ಅಂದರೆ ಅದಕ್ಕೋಸ್ಕರ.
ಬಟ್ ಅದೀಗ ಆಲ್ರೆಡಿ ಸ್ಟಾಪ್ ಇದೆ. ಬಟ್ ಮೊನ್ನೆ ಜಯಮಾಲ ಅವರು ಅದನ್ನು ರಿಕ್ವೆಸ್ಟ್ ಮಾಡಿ ಕೇಳಿದ್ದಾರೆ, ಓಪನ್ ಅಪ್ ಮಾಡಿಸ್ಬೋದು.
ಹೌದು ಹೌದು ಸರ್, ಹೌದು ಓಪನ್ ಮ್ಯಾಪ್ ಹೌದು ಸರ್, ಹೌದು. ಇಲ್ಲ ಈಗಾಗಲೇ ಇವಾಗ ನಾಗಾಭರಣ ಅವರು ಮಿಸ್ಸಸ್ಸು ಒಂದು cinema ಮಾಡಿದರು ಸರ್. ಅದನ್ನು ಮೊನ್ನೆ ಥಿಯೇಟ್ರಲ್ಲೆಲ್ಲ ಮಕ್ಕಳಿಗೆ ಅಂದರೆ ಡೈರೆಕ್ಟಾಗಿ ಸ್ಕೂಲ್ಗೆ ರಿಕ್ವೆಸ್ಟ್ ಮಾಡಿ ಲೆಟ್ರ್ ಕೊಟ್ಟು ಶೋಗಳು ಮಾಡಿದ್ದಾರೆ. ಹಾಂ ಮಾಡಿದ್ದಾರೆ. ಇದು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್. ನಮ್ಮ ಇಂಟೆನ್ಷನ್ ಏನು ಅಂತಂದರೆ ಆ ಲೆಸನ್ನ cinema ರೂಪದಲ್ಲಿ ತೋರಿಸಿದ್ರೆ ಇನ್ನೂ ಮಕ್ಕಳು ರೀಚ್ ಆಗ್ಬೋದೇನೋ ಅನ್ನೋದು ಒಂದು ಆಸೆ ಸರ್.
ಯಾವಾಗ ರಿಲೀಸ್ ಪ್ಲಾನ್?
ಸರ್ ಈ ಮಂತ್ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದೆ ನಾನು ಏಯ್ಟೀನ್ತ್ಗೆ ಅಂದ್ಕೊಂಡಿದ್ದೆ. ಇವಾಗ ದೊಡ್ಡ ದೊಡ್ಡ cinema ನಮ್ದು ಎರಡು ದೊಡ್ಡ cinema ನಮ್ಮ ಕನ್ನಡ ಸಿನಿಮಾಗಳು ಮೂರು cinema ಅನೌನ್ಸ್ ಆಗಿರೋದ್ರಿಂದ ಸ್ವಲ್ಪ ಒಂದು ವಾರ ಲೇಟ್ ಆಗಿ ಲೇಟರಾಗಿ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸರ್. ಮುರಳಿ ಅವ್ರದ್ದು ಒಂದು cinema ಅನೌನ್ಸ್ ಆಗಿದೆ, ಮತ್ತು ಹನ್ನೊಂದನೇ ತಾರೀಕು ಮಾರ್ಟಿನ್ ಬರ್ತಾ ಇದೆ, ಆ ಮಧ್ಯದಲ್ಲಿ ತಮಿಳ್ cinema ರಜನಿಕಾಂತ್ ಅವ್ರು ಬರ್ತಾ ಇದೆ. ಸೊ ಅದೆಲ್ಲ ನೋಡ್ಕೊಂಡು ನಮ್ಮ ಸಣ್ಣ cinema ಸರ್, ಒಂದು ರೆಟ್ರೋ cinema ನಾನು ಮಾಡಿರೋದು. ಇವತ್ತಿನ ಪ್ರೆಸೆಂಟ್ ಪರಿಸ್ಥಿತಿಗೆಲ್ಲ ನೈನ್ಟೀನ್ ಫಾರ್ಟಿ ಟೂದೇ ಅಂದರೆ ಲೊಕೇಶನ್ಸ್ ಆಗಲಿ ಮತ್ತೊಂದಾಗಲಿ ಎಲ್ಲನೂ ನಾರ್ತ್ ಕರ್ನಾಟಕನೇ ಯೂಸ್ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ನಾರ್ತ್ ಕರ್ನಾಟಕ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ಸರ್ ಆ ಕಡೆ ರಿಲೀಸ್ ಮಾಡೋದಕ್ಕೆ.
ಹುಬ್ಳಿ ಕಡೆ ಆ ಬೆಲ್ಟಲ್ಲಿ.
ಹೌದು, ದುರ್ಗದಿಂದ ಅಪ್ ಟು ಗಂಗಾವತಿವರೆಗೂ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಸರ್.
ಸರ್, ಕಂಟೆಂಟು ಇಡೀ cinema ಬರೀ ಸ್ವತಂತ್ರ ಹೋರಾಟದ ಬಗ್ಗೆನೇ ಹೋಗುತ್ತಾ ಅಥವಾ ಬೇರೆ ಬೇರೆ?
ಸರ್ ಬೇರೆ ಟ್ರ್ಯಾಕೇ ಇಲ್ಲ ಸರ್. ಏನು ಅಂತಂದರೆ ಬಿಗಿನಿಂಗು ನಮಗೆ ಕತೆ ಸಿಕ್ಕಿರೋದೇ ಭಾಳ ಚಿಕ್ಕದು ಸರ್. ನಾನು ಹೇಳ್ದಲ್ಲ, ತಾಯಿ ಪರ್ಮಿಷನ್ ತೊಗೊಂಡು ಆ ಹುಡುಗ ರೋಡಿಗೆ ಬರ್ತಾನೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ. ಕ್ವಿಟ್ ಇಂಡಿಯಾ ಮೂವ್ಮೆಂಟಿಗೆ ಬಂದವನು ಅಲ್ಲಿ ಜೀವ ಬಿಡ್ತಾನೆ. ಅದು ಅಷ್ಟೇ ಸರ್ ಕತೆ ಇದ್ದಿದ್ದು. ನಾವು cinema ಒಂದು ಏನು ಮಾಡಿದ್ದೀವಿ ಅಂತಂದರೆ ಬಿಗಿನಿಂಗಿಂದನೂ ಆ ಫ್ಯಾಮಿಲಿ ಯಾರ್ಯಾರು ಇದ್ದರು ಅವ್ರ ಮನೆಯಿಂದ ಎಲ್ಲ ಕಲೆಕ್ಟ್ ಮಾಡಿ, ಅವ್ರ ಚಿಕ್ಕಪ್ಪ ಮತ್ತು ಅವ್ರ ಚಿಕ್ಕಮ್ಮ, ಅಮ್ಮ ಫ್ಯಾಮಿಲಿ ಯಾರ್ಯಾರು ಇದ್ದರು, ಮತ್ತು ಅವ್ರ ತಂದೆಯವರು, ಧೋನಿ ಅವ್ರ ತಂದೆಯವರು ಏನು ಕೆಲಸ ಮಾಡ್ತಾಯಿದ್ರು ಅದನ್ನ ಇಟ್ಕೊಂಡು ಚಿತ್ರಕಥೆ ಮಾಡಿ cinema ಮಾಡಿದ್ದೀವಿ ಸರ್. ಬೇರೆ ಎಲ್ಲೂ ಡೈವರ್ಟ್ ಆಗಲ್ಲ ಸರ್. ಸ್ವಾತಂತ್ರ್ಯ ಬಗ್ಗೆ ಬಿಟ್ಟು ಬೇರೆ ಯಾವುದನ್ನು ಇನ್ಸರ್ಷನ್ ಇಲ್ಲ ಸರ್. ಈ ಸಾಂಗ್ ಏನಕ್ಕೆ ಮಾಡಿದ್ದೀನಿ ಅಂದರೆ ನೈಂಟಿ ಮಿನಿಟ್ಸು ಸರ್ cinema ಮಾಡಿರೋದು ನಾನು, ಟೂ ಅವರ್ಸು ಅಲ್ಲ ನಾನು ಮಾಡಿರೋದು ನೈಂಟಿ ಮಿನಿಟ್ಸ್ cinema. ಆ ಟ್ರಾವೆಲ್ ಆಗೋಗೋದಕ್ಕೋಸ್ಕರ ಈ ಸಾಂಗ್ನ ತಂದಿದ್ದೀನಿ ಸರ್ ಅಷ್ಟೇ. ನನ್ನ ಮಗನ ಕೊಡ್ತೀನಿ ಸರ್.
ಎಲ್ಲರಿಗೂ ನಮ.
ಎಲ್ರಿಗೂ ನಮಸ್ಕಾರ. ಗಂಗು ಭಾಳ ವರ್ಷಗಳಿಂದ ನಮ್ಮ ಸ್ನೇಹಿತರು ಚಿತ್ರರಂಗದಲ್ಲಿ.
ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿ ಭಾಳಷ್ಟು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಭಾಳ ಫ್ರೆಂಡ್ಲಿ. ನಾವು ಸುಮಾರು ಸರಿ ವಿಚಾರವನ್ನು ವಿನಿಮಯ ಮಾಡ್ಕೊಳ್ತಿದ್ವಿ ಚಿತ್ರೀಕರಣ ಸಮಯದಲ್ಲಿ. ನಂತರ ನಾನು cinema ಮಾಡ್ತೀನಿ ಅಂತಂದಾಗ ಇದಕ್ಕಿಂತ ಮುಂಚೆ ನೀರು ಅನ್ನೋ ಸಿನಿಮಾದಲ್ಲಿ ನಾನು ಪಾತ್ರ ಮಾಡಿದ್ದೆ. ಯಾರು ಡೈರೆಕ್ಟ್ರು? ದಾನೇ ಡೈರೆಕ್ಟ್ರು. ನನಗೆ ನೋಡೋಣ ಅಂತ ಅನ್ನಿಸ್ತು. ಪರವಾಗಿಲ್ಲ, ಆ ಒಂದು ಆಸಕ್ತಿ ಇತ್ತು. ಜೊತೆಗೆ ಕೆಲಸ ಮಾಡೋ ರೀತಿ ನೋಡಿ ನನಗೆ ಇವತ್ತೆಲ್ಲ ನಾಳೆ ಇವರು ಪೂರ್ಣ ಪ್ರಮಾಣದ ನಿರ್ದೇಶಕರಾಗ್ತಾರೆ ಅಂತ ನನಗೆ ಭರವಸೆ ಸಿಕ್ತು. ನಂತರ ಈ ಚಿತ್ರದಲ್ಲಿ ಆ ಚಿತ್ರ ಆಗಿ ಒಂದು ಐದು ವರ್ಷ ಆಗಿರಬೇಕು. ಅದಾದಮೇಲೆ ಈ ಚಿತ್ರದಲ್ಲಿ ನನ್ನ ಅವ್ರ ಪೂರ್ಣ ಬೆಳವಣಿಗೆಯನ್ನು ನೋಡಿದೆ ನಾನು. ಗಂಗೂರು ಪ್ರತಿಯೊಂದು ಶಾಟನ್ನು ಭಾಳ ಸೂಕ್ಷ್ಮವಾಗಿ ನಿರ್ಧರಿಸ್ತಿದ್ರು, ಅರ್ಥಪೂರ್ಣವಾಗಿತ್ತು. ಮತ್ತು ಆ ಫ್ರೇಮ್ಸು, ಶಾರ್ಟ್ಸು ಮತ್ತು ಕೆಲಸ ಮಾಡೋ ರೀತಿ ನನಗೆ ಪರವಾಗಿಲ್ಲ. ಈ ಇವತ್ತೆಲ್ಲ ನಾಳೆ ಭಾಳ ಪ್ರಬುದ್ಧವಾದಂಥ ನಿರ್ದೇಶಕರಾಗಿ ಬೆಳೆಯೋದ್ರಲ್ಲಿ ಸಂಶಯ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಜೊತೆಗೆ ಮಕ್ಕಳು ಕೂಡ ಎಲ್ರಿಗೂ ಒಳ್ಳೆ ಮೆಚ್ಯೂರ್ಡ್ ಮೈಂಡು. ಇಲ್ಲಿರ್ತಕ್ಕಂಥ ಮಕ್ಕಳಿದಾರಲ್ಲ, ಅವರೆಲ್ಲ ಒಂದು ಒಬ್ರಿಗೊಬ್ರು ಒಂದೊಂದು ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ, ಮತ್ತು ಗೋವಿಂದ ಕಾರಜೋಳ ಅವರ ಇಡೀ ಫ್ಯಾಮಿಲಿ ಮಕ್ಕಳು, ಜೊತೆಗೆ ಸ್ನೇಹಿತರುಗಳು, ಸ್ಕೂಲ್ಗಳಲ್ಲಿ ಓದ್ತಾ ಇದ್ದ ಸ್ನೇಹಿತರುಗಳು, ಹಾಗಾಗಿ ಹಾಗಾಗಿ ಈ ಒಂದು ಅಭಿನಯಕ್ಕೆ ಬಂದವರು ಎಲ್ಲೋ ಸುಮಾರು ಸಿನಿಮಾಗಳನ್ನು ಮಾಡಿ ಅನುಭವ ಇರಬೇಕೇನೋ ಅಂತ ಅನ್ನೋ ನಿಟ್ಟಿನಲ್ಲಿ ಅವರು ಮಕ್ಕಳು ಪ್ರತಿಯೊಂದು ದೃಶ್ಯದಲ್ಲೂ ಕೂಡ ಅಭಿನಯ ಮಾಡ್ತಾಯಿದ್ರು. ಅಷ್ಟು ಇನ್ವಾಲ್ವ್ಮೆಂಟು, ಭಾಳ ಫ್ರೆಂಡ್ಲಿಯಾಗಿದ್ದರು. ಯಾವುದೇ ಥರದ ಹೆದರಿಕೆ, ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋಕೆ ಭಯ ಆಗುತ್ತಲ್ಲ ಕೆಲವು ಮಕ್ಕಳಿಗೆ, ಆ ಥರದ್ದು ಎಲ್ಲೂ ನೋಡಲಿಲ್ಲ ನಾನು. ಆಮೇಲೆ ಭಾಳ ಚೆನ್ನಾಗಿ ಒಂದು ಲವಲವಿಕೆಯಿಂದ ಈ cinema ಚಿತ್ರೀಕರಣ ನಡೀತಾ ಇತ್ತು. ನಮಗೂ ಖುಷಿ ಆಯ್ತು. ಪ್ರತಿಯೊಂದು ಸೀನು ಕೂಡ ನಮ್ಗೆ ಇಷ್ಟಪಟ್ಟಂಗೆ ನಂಗೆ ಖುಷಿ ಕೊಟ್ಟಿದೆ cinema. ಅದು ಯಾವ ಮಟ್ಟಕ್ಕೆ ಹೋಗ್ತದೋ ಅದು ಬಿಡುಗಡೆ ಆದಮೇಲೆ, ತೆರೆ ಮೇಲೆ ಬಂದ ಮೇಲೆ ಗೊತ್ತಾಗುತ್ತೆ. ಆದರೂ ಕೂಡ ಅರ್ಥಪೂರ್ಣವಾಗಿ ತಮ್ಮ ಶಕ್ತಿ ಮೀರಿ ಪ್ರಾಮಾಣಿಕವಾಗಿ ಒಂದು ನಿರ್ಮಾಣವನ್ನು ಮಾಡಿದ್ದಾರೆ. ಜೊತೆಗೆ ಪುಷ್ಪಾ ಮೇಡಮು ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ಸಿನಿಮಾಗೆ ಪೂರಕವಾಗಿ ಕೆಲಸ ಮಾಡಿದ್ದಾರೆ. ಅಷ್ಟು ಆಸಕ್ತಿಯಿಂದ ಏನು ಬೇಕು ಅದನ್ನೆಲ್ಲನೂ ಅವರಿಗೆ ಒದಗಿಸ್ಕೊಟ್ಟು ಪ್ರತಿದಿನ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದರು. ಯಾವುದೇ ಥರದ ಫಾಲ್ಸ್ ಪ್ರೆಸ್ಟೀಜ್ ಅವ್ರಿಗಿರಲಿಲ್ಲ. ಸಿನಿಮಾದಲ್ಲಿ ಅವು ಅಂತಂದರೆ ನಾವು ಹಾಗಿರಬೇಕು, ದೊಡ್ಡ ಮ ದೊಡ್ಡ ಕುಟುಂಬದಿಂದ ಬಂದವರು ಮತ್ತು ವಿದ್ಯಾವಂತರು, ಆದರೂ ಕೂಡ ಆ ಸಿನಿಮಾದಲ್ಲಿ ಎಲ್ಲರ ಜೊತೆಗೆ ಹೊಂದಿಕೊಂಡು cinema ಕೆಲಸಗಳಿಗೆ ಏನೇನು ಬೇಕೋ ಅದನ್ನೆಲ್ಲ ಒದಗಿಸ್ಕೊಡ್ತಾ ಇದ್ರು. ಇಂಥ ಒಬ್ಬರು ಆಸಕ್ತಿ ಇರುವಂಥವ್ರು, ಒಳ್ಳೆ ಮನಸ್ಸೋರು, ಒಳ್ಳೆ ಚಿತ್ರಗಳನ್ನು ಮಾಡಬೇಕು, ಒಳ್ಳೊಳ್ಳೆ ವಸ್ತುಗಳನ್ನು ತೆಗೆದುಕೊಂಡು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆ ಆಗಬೇಕು ಅನ್ನೋ ದೂರದೃಷ್ಟಿ ಇರತಕ್ಕಂಥ ಇಂಥ ನಿರ್ಮಾಪಕರು ನಮಗೆ ಬೇಕು. ಅಂದರೆ ನಮಗೆ ರೋಲ್ ಸಿಗುತ್ತೆ ಅನ್ನೋದು ಎರಡನೇ ಮಾತು. ಚಿತ್ರರಂಗಕ್ಕೆ ಬಹಳಷ್ಟು ನಿರ್ಮಾಪಕರು ಅದಕ್ಕೆ ಲಾಭ ಬರುತ್ತೋ ಲಾಭ ಬರಲ್ವೋ ಆ ದೃಷ್ಟಿಕೋನದಿಂದ ಅಲ್ಲ, ಒಳ್ಳೆ ಚಿತ್ರಗಳನ್ನು ಮಾಡಿ ನಮ್ಮ ಸಮಾಜಕ್ಕೆ ಕೊಡಬೇಕು. ಜೊತೆಗೆ ಇದು ಮೇಲಾಗಿ ಇದು ಪಠ್ಯ ಪುಸ್ತಕದಿಂದ ತೆಗೆದುಕೊಂಡಿರುವಂಥ ಒಂದು ವಸ್ತು. ಇವಾಗ ಪಠ್ಯ ಪುಸ್ತಕದಲ್ಲಿ ಹಲವಾರು ನಾಟಕಗಳು ಕೂಡ ಬಂದಿದೆ. ಕೃಷ್ಣೇಗೌಡರ ಆನೆ ಇರ್ಬೋದು, ಈಸೂರು ಚಳವಳಿ ಇರ್ಬೋದು, ಮತ್ತೆ ಬೇಡ ಹಲಗಲಿ ಬೇಡರ ದಂಗೆ ಇರ್ಬೋದು. ಇವೆಲ್ಲ ನಾಟಕಗಳನ್ನ ಸುಮಾರು ತಂಡಗಳು ನಿರ್ಮಾಣ ಮಾಡಿ, ಅದ್ರಲ್ಲಿ ಕೃಷ್ಣೇಗೌಡರ ಆನೆ ಕೂಡ ನಾನು ಮಾಡ ನಾನು ಡೈರೆಕ್ಟ್ ಮಾಡಿದಂಥ ಒಂದು ನಾಟಕ. ಹಲವಾರು ನಾಟಕಗಳನ್ನ ಸಾರಿ ನಾಟಕ ಮಾಡಿ ಎಲ್ಲ ಸ್ಕೂಲ್ಗಳಲ್ಲಿ, ಶಾಲೆಗಳಲ್ಲಿ ಮಕ್ಕಳಿಗೋಸ್ಕರ ಪ್ರದರ್ಶನ ಮಾಡಿ, ಆ ಪಠ್ಯಪುಸ್ತಕದಲ್ಲಿ ಒಂದು ಓದುವಿನ ಕ್ರಮ, ಒಂದು ನೋಡುವಿನ ಕ್ರಮದ ಮೂಲಕ ಮಕ್ಕಳಿಗೆ ವಿದ್ಯಾ ವಿದ್ಯಾರ್ಜನೆಗೆ ಪೂರಕವಾಗಿ ನಿಲ್ಲುವಂಥ ಒಂದು ಪ್ರಾಕಾರಗಳನ್ನ ಸುಮಾರು ಜನ ಕಂಡುಕೊಂಡಿದ್ದಾರೆ ಕಲೆಯ ಮೂಲಕ. ಸಿನಿಮಾದಲ್ಲೂ ಕೂಡ ಸುಮಾರು ಎಲ್ ಎನ್ ಮುಕುಂದರಾಜುಗೂ ಒಂದು cinema ಮಾಡಿದ್ರು, ಒಂದು ಪಠ್ಯಪುಸ್ತಕದ ಮೂಲಕ. ವರ್ಣವರು ಮಾಡಿದ್ದಾರೆ, ಸಾಕಷ್ಟು ಜನ ಮಾಡಿದ್ದಾರೆ. ಇದನ್ನ ಸಾಕಷ್ಟು ಶಾಲೆಗಳಲ್ಲಿ ನೀವು ಶಿಕ್ಷಣ ಶೈಕ್ಷಣಿಕ ನಿಮಗೆ ಹೇಳಬೇಕಾಗಿಲ್ಲ, ಸರ್ಕಾರದಲ್ಲಿ ಯಾವ ಯಾರನ್ನ ಸಂಪರ್ಕ ಮಾಡಬೇಕು ಅಂತ ಅಂದ್ಬಿಟ್ಟು ಆದರೂ ಕೂಡ ಒಂದು ಪ್ರಯತ್ನ ಮಾಡಿ ನಿಮ್ಮ ಏನು ವಸ್ತು ಇದೆ ಒಂದು cinema, ಅದು ಸುಮ್ಮನೆ ಒಂದು ಮೂಲೆ ಸೇರಬಾರ್ದು. ಚಿತ್ರಮಂದಿರದಲ್ಲಿ ತೋರಿಸೋದ್ರ ಜೊತೆಗೆ ರಾಷ್ಟ್ರೀಯ ಉತ್ಸವಗಳಲ್ಲಿ ಭಾಗಿಯಾದ್ರ ಜೊತೆಗೆ ಎಲ್ಲ ಶಾಲೆಗಳಲ್ಲಿ ನೀವು ಸಂಪರ್ಕ ಮಾಡಿ ನೀವು ಮಾಡಿರೋ ಕೆಲಸವನ್ನ ಮಕ್ಕಳಿಗೆ ತೋರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಗೆ ಒಳ್ಳೇದಾಗ್ತದೆ, ಎಲ್ರಿಗೂ ಶುಭವಾಗಲಿ ಅಂತ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.
ನನ್ನ ಚಿತ್ರಕ್ಕೆ
ನಾನು ಮೊದಲನೇ cinema ಮಾಡಿದ್ದು ನಾನು ನನ್ನ ಕನಸು, ಪ್ರಕಾಶ್ ರೈ ಅವರು ಡೈರೆಕ್ಷನ್ ಮಾಡಿದ್ದು. ಅದಾದಮೇಲೆ ಎರಡನೇ cinema ಏನೋ ಒಂಥರ ಅಂತ. ಅದಾದಮೇಲೆ ಚಂಬಲ್ ಅಂತ ಒಂದು cinema ಮಾಡಿದೆ, ಇವ್ರದ್ದು ನೀನಾಸಂ ಸತೀಶ್ ಅವ್ರದ್ದು. ಅದಾದಮೇಲೆ ನಮ್ಮ ಶಿವಣ್ಣಂದು ಸಂತೆಯಲ್ಲಿ ನಿಂತ ಕಬೀರ ಅಂತ ಮಾಡಿದೆ. ಹಾಗೆ ಮಕ್ಕಳ ಮನಸ್ಸು ಅಂತ ಒಂದು ಕೊಡವ ಮೂವಿ ಮಾಡಿದ್ದೆ.
ಪುಟ್ಟನ ಸ್ವರ್ಗ ಅಂತಲೂ ಮಾಡಿದ್ದೆ. ನೀರು ಅನ್ನೋ ಮೂವಿಗೆ ನ್ಯಾಷನಲ್ ಅವಾರ್ಡ್ ಸೆಲೆಕ್ಟ್ ಆಗಿತ್ತು. ಸೆಲೆಕ್ಟ್ ಆಗಿರಲಿಲ್ಲ, ಲೈಕ್ ಕಾಂಪಿಟೇಷನ್ಗೆ ಹೋಗಿತ್ತು. ಹಾಗೆ ನಾನು ನಿಮಗೆಲ್ಲ ಹತ್ಯ ಇದರಲ್ಲಿ ಹೇಳಿದ್ದೆ, ಒಂದು ಹೀರೋ ಆಗಿ ನಿಮ್ಮ ಮುಂದೆ ಬರ್ತೀನಿ ಅಂತ. ಈ ಮೂವಿ ಮುಖಾಂತರ ಅಪ್ಪ ಸಪೋರ್ಟ್ ಮಾಡಿದ್ರು, ಮತ್ತು ನಮ್ಮ ಪ್ರೊಡ್ಯೂಸರು ಪುಷ್ಪಾವತಿ ಕಾರಜೋಳ ಅವರು ನನಗೆ ಸಪೋರ್ಟ್ ಕೊಟ್ಟರು. ಆದ್ದರಿಂದ ನನಗೆ ಮುಖಾಂತರ
ಇನ್ನೂ ಹೀರೋ ಅಲ್ಲ, ಬಾಲನಟ ಇವಾಗ.
ಬಾಲನಟ, ಹೌದು,
ಬಾಲನಟ.
ಹೀರೋ ಅಲ್ಲ.
ಹೀರೋ ಅಲ್ಲ.
ಅಪ್ಪ ಏನು ಇನ್ಪುಟ್ಸ್ ಕೊಟ್ರಪ್ಪ ಶೂಟಿಂಗಲ್ಲಿ?
ಹ್ಞೂ ಅಪ್ಪ ಲೈಕ್ ಎಲ್ಲನೂ ಹೇಳ್ಕೊಟ್ರು, ಏನು ಮಾಡಬೇಕು, ಒಂದೊಂದು ಪಾಯಿಂಟ್ ಕೂಡ ಅಪ್ಪನೇ ಇದು ಮಾಡಿದ್ರು, ಹೆಲ್ಪ್ ಮಾಡಿದ್ರು.
ಯಾವ ಅವರು ಹುಬ್ಳಿ ಭಾಷೆ ಮಾತು?
ಹುಬ್ಳಿ ಸ್ಲ್ಯಾಂಗ್ ನನಗೆ ಮೊದಲಿಂದನೂ ಅಭ್ಯಾಸ. ಲೈಕ್ ಆ cinema ಮಾಡುವಾಗ, ಇವಾಗ ಕೊಡವ cinema ಕೂಡ ಅದು ಆ cinema ಮಾಡುವಾಗ ನನಗೆ ಆ ಲ್ಯಾಂಗ್ವೇಜ್ ಕಲ್ತ್ಕೋಬೇಕು, ನೀಟಾಗಿ ಕಲ್ತ್ಕೊಂಡಿದ್ದೀನಿ. ಸ್ಲ್ಯಾಂಗ್ ಈಸಿಯಾಗಿ ಬಂತು. ಎಸ್, ಏನಾದರೂ ಇದೆಯಾ? Yeah, thank you.
ನಮಸ್ಕಾರ ಎಲ್ರಿಗೂ. ಏನು ಮಾತಾಡಲಿ?
cinema ಮಾಡಬೇಕು ಅಂತ ಅನಿಸಿದ್ದು ಹೇಗೆ ಜಾಯಿನ್ ಆದ್ರಿ ಅವರು?
ಅದಂತೂ ಅಣ್ಣ ಹೇಳಿದ್ರು ಇವಾಗ ನಾವೆಲ್ಲ ಅಂದರೆ ಅವರಿಬ್ರು ಫ್ರೆಂಡ್ಸು, ಸೊ ಅದ್ರ ಮುಖಾಂತರ ಅವ್ರು ಬಂದು ನಂಗೆ ಅಪ್ರೋಚ್ ಆದರು. ಸೊ ನಾನು ಓಕೆ ಫೈನ್, ನನಗೂ ಒಂದು ಆಸೆ ಇತ್ತು ಮಕ್ಕಳ ಚಿತ್ರ ಮಾಡಬೇಕು, ಆಮೇಲೆ ಎಲ್ಲ ಆಲ್ ಓವರ್ ಇಂಡಿಯಾ ಮಕ್ಕಳಿಗಿದು ಬರಬೇಕು ಫ್ರೀಡಮ್, ಆಮೇಲೆ ನಮ್ಮದು ಇದೆಲ್ಲ ಇವಾಗ ಮಿಸ್ ಆಗ್ತಾ ಇದೆ. ಸೊ ಅದೆಲ್ಲ ಈ ಜನ್ರೇಷನ್ಗೆ ಗೊತ್ತಾಗಲಿ ಅಂತ ನಾ ಈ ಥರ ಮಾಡಿದ್ದು. ಮುಂದೆ ಆದರೂ ನಾ ಇದೇ ಥರ ಮೂವಿಯಲ್ಲೇ ಇದು ಮಾಡೋದು, ಇನ್ವೆಸ್ಟ್ ಮಾಡೋದು.
ಮನೆಯಲ್ಲಿ cinema ವಿಚಾರ ಬಂದಾಗ
ಅದು ಪಾಲಿಟಿಕ್ಸ್ ಒಂದು ಕಡೆ, ನಂದಿದು ಸಿನಿಮಾದ ಒಂದು ಕಡೆ.
cinema ವಿಷಯ ಚರ್ಚೆ ಏನೋ ನಡೀತಾ ಏನಾದರೂ?
ಹಾಂ, ನಡೆದಿತ್ತು ಹಂಗೆ. ಓಕೆ ಅಂದರು ಅವ್ರು, ಆಯಿತು, it is your wish ಅಂತ. ಸೊ <laughs> I moved on. ಹೆಂಗಿದ್ರು ಅಣ್ಣ ಇದ್ರಲ್ಲ, so he was so supportive, ಅದಕ್ಕೆ ಮಾಡಿದ್ವಿ.
ಮತ್ತೆ ಮುಂದೆ ಕಂಟಿನ್ಯೂ ಇದೇ ಥರದ ಸಿನಿಮಾಗಳ ಅಥವಾ ಬೇರೆ ಏನಾದರೂ?
ಇದೇ ಥರದ್ದೇ cinema ಮಾಡ್ಬೇಕಂತ ನಂದು. ಕಮರ್ಷಿಯಲ್ ನಾನು ಯಾವುದೂ ಮಾಡೋದಿಲ್ಲ, ಇದೇ ಥರದಲ್ಲಿ ಮಾಡಬೇಕು ಅಂತ ಯೋಚನೆ.
ನಿಮ್ಮ ಮಗನ್ನ ಇಂಡಸ್ಟ್ರಿ ಕರ್ಕೊಬರೋಂಥ ವಿಷಯ ಆ ಥರದ್ದು ಏನಾದರೂ?
ಅದು ಇನ್ನೂ ಯೋಚನೆ ಮಾಡಿಲ್ಲ. Let's see. Thank you.
ಎಲ್ಲ ಸುದ್ದಿ ಬಳಗಕ್ಕೆ ನಮಸ್ಕಾರ. ಈಗಾಗಲೇ ಸುರೇಶ್ ಅನ್ನೋರು ಮಾತಾಡಿದ್ದಾರೆ ಮಾತಾಡಿದ್ದಾರೆ ಹಿರಿಯ ಕಲಾವಿದರು, ಹಾಗೆ ನಿರ್ಮಾಪಕರು ಮಾತಾಡಿದ್ದಾರೆ, ಆಮೇಲೆ ನಿರ್ದೇಶಕರು ಮಾತಾಡಿದ್ದಾರೆ. ಆದ್ರೆ ಒಂದು ವಿಷಯ ಹೇಳಲಿಕ್ಕೆ ನಾನು ಬಯ- ಬಯಸ್ತಾ ಇದ್ದೇನೆ.
ನಾನೊಬ್ಬ ನಿವೃತ್ತ ಮಾಧ್ಯಮಿಕ ಶಾಲಾ ಶಿಕ್ಷಕ, ಅದು ಬಾಗಲಕೋಟೆ ಜಿಲ್ಲೆ ಒಂದು ಹಳ್ಳಿಯಲ್ಲಿ. ನನ್ನ ಪ್ರತಿಭೆಯನ್ನು ಗುರುತಿಸುವಂತಹ, ಬದುಕಿಗೆ ಹೊಸ ರೂಪ ಕೊಡುವಂಥ ಕೆಲಸವನ್ನು ನಿರ್ದೇಶಕರಾದಂತಹ ಶ್ರೀ ಗಂಗಾಧರ್ ಸರ್ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತು ಅವರು ಪ್ರತಿಯೊಂದು ಸಿನಿ ಸಿನಿಮಾದ ಎಲ್ಲ ಹಂತಗಳನ್ನು ಬಹಳಷ್ಟು ಕಾಳಜಿಪೂರ್ವಕವಾಗಿ ಸತತವಾಗಿ ಅಧ್ಯಯನ ಮಾಡಿ ನನಗೆ ಸೀನ್ಗಳನ್ನು ಕೊಡ್ತಾಯಿದ್ರು. ನಾನು ಅವುಗಳನ್ನು ಡೈಲಾಗ್ ಬರೆದೆ. ಅವ್ರಿಗೆ ಉತ್ತರ ಕರ್ನಾಟಕದ ದೇಸಿ ಸೊಗಡಿನ ಹತ್ತೊಂಬತ್ತು ನೂರ ನಲವತ್ತೆರಡನೇ ಒಂದು ಆ ಸಂದರ್ಭದಲ್ಲಿರುವಂಥ ಭಾಷೆಯ ಸೊಗಡನ್ನು ನಿಮ್ಮ ಡೈಲಾಗ್ದಲ್ಲಿ ಬರಬೇಕ್ರಿ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಸರ ನೀವೇನು ಕಾಳಜಿ ಮಾಡಬೇಡ್ರಿ, ನಾನು ಅದೇ ಊರವನ ಇದ್ದೀನಿ, ಮುಧೋಳ ಜಮಖಂಡಿ ಬಿಜಾಪುರದ ಪರಿಸರದಲ್ಲಿ ಹುಟ್ಟಿ ಬೆಳೆದವಿದ್ದೀನಿ. ಆದುದರಿಂದ ನಾನು ನನ್ನ ಶಕ್ತಿ ಮೀರಿ ನಿಮ್ಮ ಭಾವನೆಗಳಿಗೆ ಅರ್ಥ ಬರುವಂತೆ ಶ್ರಮ ವಹಿಸಿ ನಿಮಗೆ ಸಂತೋಷ ತೃಪ್ತಿದಾಯಕವಾಗಿ ಡೈಲಾಗ್ ಬರಿತೀನಿ ಅಂದೆ. ಅದೇ ಪ್ರಕಾರ ನಾನು ಬರಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಪೂರ್ತಿ ಯಶಸ್ವಿಯಾಗಿ ಅಂತ ಏನು ಹೇಳ್ತಾ ಇರಲಿಲ್ಲ. ಆದರೆ ನಾಳೆ cinema ಬಿಡುಗಡೆ ಆದಮೇಲೆ ಪ್ರೇಕ್ಷಕರು ನೋಡಿ ಹೇಗೆ ಸ್ವೀಕರಿಸ್ತಾರ ಅದರ ಮೇಲೆ ನನಗೆ ಏನಪ್ಪ ಅಂತಂದ್ರೆ ಪಾಸು ನಪಾಸು ತಿಳಿತದೆ. ನಾವು ಉತ್ತರ ಕರ್ನಾಟಕದ ಮಂದಿ ಪಾಸು ನಪಾಸು ಅಂತೀವಿ, ಯಶಸ್ಸು ಅಪಯಶಸ್ಸು ಅನ್ನಂಗಿಲ್ಲ. ಪಾಸ್ ಮಾಡ್ಬೋದು ಅಂತ ಅನ್ಸೋದು. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲಿಯೂ ನಾವು ಬರೆದದ್ದನ್ನು ನಿರ್ದೇಶಕರು ಅವುಗಳನ್ನೆಲ್ಲ ನೋಡಿ ಎಲ್ಲೆಲ್ಲಿ ಓರಿ ಕೋರಾಗಿ ಅದನ್ನು ತಿದ್ಕೋತ ಹೋಗಿದ್ದಾರೆ. ಅವ್ರಿಗೆ ಒಳ್ಳೆಯ ಅನುಭವ ಇದೆ, ನಿರ್ದೇಶನದಲ್ಲಿ ಭಾಳ ಅನುಭವ ಇದೆ, ಕೆಲಸದಲ್ಲಿ ಭಾಳ ಒಂದೇನಪ್ಪ ಅಂತಂದ್ರೆ ಚಲನಶೀಲತೆ ಇದೆ, ಚೈತನ್ಯಾತ್ಮಕವಾಗಿದೆ, ಭಾಳಷ್ಟು ಕಾಳಜಿ ಇದೆ. ಆದರೆ ಶೂಟಿಂಗ್ ನಡೆದಾಗ ನಾನು ನಿರ್ದೇಶಕ ಅನ್ನುವಂಥ ಗರ್ವ ಅಂಥದ್ದು ಏನೂ ಇರಲಿಲ್ಲ ಅವ್ರಿಗೆ. ಜನಸಾಮಾನ್ಯರೊಂದಿಗೆ ಬೆರೆತು ಹಳ್ಳಿ ಜನರ ಸಂಪರ್ಕ ಮಾಡಿ ಅಲ್ಲಿ ಬೇಕಾದಂಥ ಪರಿಕರಗಳನ್ನು ಅಗದಿ ಸಲಿ ಸಲೀಸಾಗಿ ಪಡಿತಾ ಇದ್ರು. ಯಾರಿಗೂ ಊಟ ತಿಂಡಿ ತೊಂದರೆ ಆಗಲಾರ್ದ ನೋಡಿದ್ರು. ಶೂಟಿಂಗ್ ವೇಳೆಯಲ್ಲಿ ವೇಳೆ ಪರವೇ ಇಲ್ಲದ ದುಡಿದಿದ್ದಾರೆ. ಅವರ ಶ್ರಮ ಸಾರ್ಥಕ ಆಗಲಿ, ನಮ್ಮಂಥ ಬರಹಗಾರ ಇನ್ನಷ್ಟು ಬೆಳಕಿಗೆ ಬರಲಿಕ್ಕೆ ಒಂದು ಸದಾವಕಾಶ ಕೊಡಲಿ ಅಂತೇಳಿ ನಿರ್ದೇಶಕರಲ್ಲಿ ನಾನು ಕೇಳ್ತಾ ಇದ್ದೇನೆ. ಅದೇ ರೀತಿ ನಿರ್ಮಾಪಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅವರು ಇಂತಹ ಅಂದ್ರೆ ರಾಷ್ಟ್ರಭಕ್ತಿಯನ್ನು ಸಮಾಜಕ್ಕೆ ನೀಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಅವ್ರು ಮಾಡಲಿ, ಅವರಿಗೆ ಆಯುರಾರೋಗ್ಯವನ್ನು ಭಗವಂತ ಕರುಣಿಸಲಿ. ಇನ್ನೂ ಹೆಚ್ಚು ಹೆಚ್ಚು ಇಂತಹ ಒಂದು ಉತ್ತಮವಾದ ಕಥೆಗಳನ್ನು ಒಂದು ಜನತೆ ನೀಡಲಿ ಅಂತೇಳಿ ಆಶಿಸ್ತಾ ನನ್ನೆಲ್ಲ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಮತ್ತು ನಮ್ಮ ಚಿತ್ರದ ಸಂಗೀತ ನಿರ್ದೇಶಕರು.